Keep watching. Compound ಎಲ್ಲ ಹಾರ್ಕೊಂಡು ಹೋಗ್ಬೇಕು.
ಮಾಡ್ಕೋತಿದ್ದಾರೆ ಎಲ್ಲ ತರಕಾರಿನ. ನೆಕ್ಸ್ಟ್ ಡೇ ಅನ್ನದಾನಗಳಿಗೂ ಹೋಗ್ತೀವಿ. ಅದು ಹೋಗಿ ನಾವು ಒಂದೊಂದು ಒಂದೊಂದೇ ಒಂದೊಂದೇ ದೇವಸ್ಥಾನ ಹೋಗ್ತಾ.
ಎಲ್ರಿಗೂ ನಮಸ್ಕಾರ, welcome to my channel. Shivaratri ಹಬ್ಬ, ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿ ಹಬ್ಬ ನಮ್ಮ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ತೇರು, ಮೆರವಣಿಗೆ ಎಲ್ಲ ಹೋಗುತ್ತೆ. ಆಲ್ರೆಡಿ ಪಟಾಕಿ ಎಲ್ಲ ಸ್ಟಾರ್ಟ್ ಆಗಿದೆ, ಮೆರವಣಿಗೆನೂ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಸೊ ನಾನು ನಮ್ಮ ಏರಿಯಾದಲ್ಲಿ ನಡೆಯೋ ಶಿವರಾತ್ರಿ ಹಬ್ಬನ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ಮಾಡ್ತಿದ್ದೀನಿ. Keep watching.
Shivaratri ಹಬ್ಬದ ದಿನ ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇರೋ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಶಿವರಾತ್ರಿನ ಸೆಲೆಬ್ರೇಟ್ ಮಾಡ್ತಾರೆ. ಪ್ರತಿ ವರ್ಷವೂ ಹಬ್ಬನೇ ನಡೆಯುತ್ತೆ. ಈಗ ಏನಾಗ್ತದೆ ಅಂದರೆ, ನಮ್ಮ ಮನೆ ಹಿಂದೆ ರೋಡಲ್ಲೇ ಒಂದು ಬಾವಿ ಇದೆ. ಆ ಬಾವಿಯಿಂದ ಎಲ್ಲ ಹೆಂಗಸರುಗಳು ಕೊಡದಲ್ಲಿ ನೀರನ್ನ ಸೇದ್ಕೊಂಡು ತೊಗೊಂಡು ಹೋಗ್ತಿದ್ದಾರೆ. ಯಾಕೆ ಅಂದರೆ ದೇವ್ರದ್ದು ಮುಂದೆ ಎಲ್ಲ ಕಾರ್ಯಗಳು, ಅಂದರೆ ಇವಾಗ ಮಾಡೋ ನೆಕ್ಸ್ಟ್ ಕಾರ್ಯಗಳು ಆಗಿರ್ಬೋದು, ಅಭಿಷೇಕ ಯಾವುದು ಅದರಲ್ಲಿ ಮಾಡಬೇಕು ಅನ್ನೋ ಕಾರಣಕ್ಕೆ ತೊಗೊಂಡು ಹೋಗ್ತಿದ್ದಾರೆ. ಅಲ್ಲೇ ಮುಂದೆ ನಿಂತಿರೋರು ದೇವಸ್ಥಾನದ ಮುಖ್ಯಸ್ಥರು, ಅವರು ಕೂಡ ಕೊಡದಲ್ಲಿ ನೀರು ತೊಗೊಂಡು ಹೋಗ್ತಾರೆ. ಈಗ ಇಲ್ಲಿ ಎಲ್ಲ ದೇವ್ರುಗಳು ಫುಲ್ ಏರಿಯಾ ಮೆರವಣಿಗೆ ಹೋಗಿ ದೇವಸ್ಥಾನಕ್ಕೆ ಒಳಗಡೆ ಹೋಗೋಕ್ಕೆ ನಿಲ್ಲಿಸಿರೋದು. ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆ ಅಲ್ಲಿ ಪೂಜೆಗಳೆಲ್ಲ ಮಾಡಿ ನಿಧಾನಕ್ಕೆ ತಗೊಂಡು ನಾವು ಅದನ್ನು ನೋಡಬೇಕು ಅಂತ ತುಂಬ ಏನೇನೋ ಸರ್ಕಸ್ ಮಾಡಿ ಹೋಗ್ತಾ ಇದ್ದೀವಿ.
ನೀನ್ ಹೋಗು,
ಆ್ಯಕ್ಚುಲಿ ತುಂಬ ಜನ ಸೇರಿರ್ತಾರೆ, ಎಲ್ಲರೂ ಮನೆ ಬಿಲ್ಡಿಂಗ್ಗಳನ್ನ ಹತ್ತಿ ನೋಡೋಕ್ಕೆ ಕಾಯ್ತಾ ಇರ್ತಾರೆ.
ನೀನ್ ಹೋಗು ಫಸ್ಟ್, ನಾನು ಆಮೇಲೆ ಆಮೇಲೆ
ದೇವ್ರನ್ನ ನೋಡೋದಕ್ಕೆ ಕೇಳ್ಸುತ್ತಾ? ದೇವ್ರನ್ನ ನೋಡೋದು
ಬಿಡು, ಆಮೇಲೆ ಕಾಂಪೌಂಡ್ ಎಲ್ಲ ಹಾರ್ಕೊಂಡು ಹೋಗ್ಬೇಕು. ಫೈನಲಿ ರೀಚ್ ಆಗ್ತೀನಿ. ತಗೋ.
ಈಗ ನೀವೇ ನೋಡ್ತಾ ಇದ್ದಂಗೆ ಬೇರೆಯವ್ರ ಬಿಲ್ಡಿಂಗ್ ಅದು ನಮ್ಮ ಬಿಲ್ಡಿಂಗೂ ಅಲ್ಲ. ಹಾಗೇನೆ ಆ ಬಿಲ್ಡಿಂಗ್ನ ಕಾಂಪೌಂಡ್ ಎಲ್ಲ ಹಾರಿ ಏನೋ ಸರ್ಕಸ್ ಮಾಡಿ ಹೋಗಿ ಹೋಗಿದ್ದು. ಅದು ನಮ್ಗೆ ಹೆಂಗೆ ಅಂದರೆ ಫಸ್ಟ್ ಟೈಮ್ ನಾನು ಈ ಎಲ್ಲ ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಿರೋದು. ಆದರೆ ಪ್ರತಿ ವರ್ಷ ಹೀಗೇ ನಾವು ಈ ಸೆಲೆಬ್ರೇಷನ್ನ ನೋಡೋಕೆ ಅದೇ ಬಿಲ್ಡಿಂಗ್ನೇ ಹತ್ತಿದ್ವಿ. ಅದೆಲ್ಲ ಒಂಥರ ಮೆಮೊರೀಸ್ ನಮಗೆ ರಿಕಾಲ್ ಆಯಿತು. ತುಂಬ ಜನ ಮಿಸ್ ಆಗಿದ್ದಾರೆ, ಬಟ್ ತುಂಬ ಒಟ್ಟೊಟ್ಟಿಗೆ ಹೋಗ್ತಿದ್ವಿ. ಈ ಸತಿ ಕ್ಯಾಪ್ಚರ್ ಮಾಡಲೇಬೇಕು, ಮಿಸ್ ಮಾಡ್ಕೋಬಾರ್ದು ಅನ್ನೋದ್ರಿಂದ. ಮೆರವಣಿಗೆ ಮುಗಿಸಿ ದೇವಸ್ಥಾನಕ್ಕೆ ಒಳಗಡೆ ತೊಗೊಂಡು ಹೋಗ್ತಾ ಇರೋ ದೇವರು ಶನಿ ಮಹಾತ್ಮ, ಛಾಯಾದೇವಿ, ಆಂಜನೇಯ, ಗಣೇಶ, ಶಿವ. ಟ್ರಸ್ಟ್ ಮೀ, ನಾವು ದೇವಸ್ಥಾನದ ಪಕ್ಕದ ಬಿಲ್ಡಿಂಗೇ ಹತ್ತಿದ್ದು. ಬಟ್ ಆದರೂ ಅಲ್ಲೆಲ್ಲ ಬ್ಯಾನರು, ಕಟೌಟ್ ಎಲ್ಲ ಹಾಕಿ ತುಂಬ ಇದು ತುಂಬ ಒಂದು ಮಿನಿಮಲ್ ಸ್ಪೇಸಲ್ಲಿ ನಾನು ಈ ವಿಡಿಯೋ ಮಾಡಿರೋದು. ನಮಗೆ ಕಾಣಿಸ್ತಿರ್ಲಿಲ್ಲ ಎಷ್ಟೊಂದು ವಿಷಯಗಳು ಅಥವಾ ಎಷ್ಟೊಂದು ಅಲ್ಲಿ ದೇವ್ರನ್ನ ಕರ್ಕೊಂಡು ಹೋಗೋದೆಲ್ಲ ನಿಜಕ್ಕೂ ನಮಗೆ ಕಾಣಿಸ್ತಿರ್ಲಿಲ್ಲ. ವಿಡಿಯೋದಲ್ಲಿ ಏನೋ ಸರ್ಕಸ್ ಮಾಡಿ ಏನೇನೋ ಮಾಡಿ ಸರ್ಕಸ್ಗಳನ್ನ ತೆಗ್ದಿರೋದು. ಬಟ್ ಆದರೆ ನೀವಿಲ್ಲಿ ವಿಡಿಯೋ ನೋಡ್ದಂಗೆ ದೇವರಾಗಿರ್ಬೋದು, ಅವ್ರ ಹೆಂಗಸರು ಕೂಡ ತೊಗೊಂಡು ಹೋಗಿ ಹೋಗೋ ಹೋಗ್ತಿರೋದಾಗಿರ್ಬೋದು, ಯಾವುದು ಪಟ ಪಟ ಅಂತ ಅಂತೂ ಆಗಲಿಲ್ಲ. ತುಂಬ ಟೈಮ್ ತೊಗೊಂಡ್ರು, ಖಂಡಿತ ಟೈಮ್ ಹಿಡಿಯುತ್ತೆ. ತುಂಬ ಟೈಮ್ ತೊಗೊಂಡೇ ಒಂದೊಂದು ಒಂದೊಂದು ಹೋಗೋಗಿತ್ತು. ಮಧ್ಯದಲ್ಲಿ ನನ್ನ ಫೋನ್ ಸ್ಟೋರೇಜ್ ಕೂಡ ಆಯಿತು. ಹೇಗೋ ಬೇಗ ಕ್ಲಿಯರ್ ಮಾಡಿ ಇದನ್ನು ಕ್ಯಾಪ್ಚರ್ ಮಾಡೋಕ್ಕೆ ಬಂದಿರೋದು, ಇದೇ ಮಿಸ್ ಆದರೆ ಹೇಗೆ ಅಂತ ಮತ್ತೆ ರೀಶೂಟ್ ಅಂದರೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ನಾನು. ಸದ್ಯ ಯಾವುದು ಮಿಸ್ ಆಗಲಿಲ್ಲ. ಬಟ್ ಆದರೆ ತುಂಬ ಮಿನಿಟ್ಸ್ ವಿಡಿಯೋ ಲೆಂತ್ ಹೋಯಿತು. ನಾನು ತುಂಬ ಇಲ್ಲಿ ಕಟ್ ಶಾರ್ಟ್ ಮಾಡಿ ಹಾಕಿರೋದು, ಆದರೆ ತುಂಬ ಚೆನ್ನಾಗಿತ್ತು. ಮತ್ತು ಖಂಡಿತ ಈ ವಿಡಿಯೋದಲ್ಲಿ ನಾನು ಹೆಚ್ಚಾಗಿ ಕಾಣಿಸ್ಕೊಂಡಿಲ್ಲ. ಯಾಕೆ ಅಂದರೆ ಅಲ್ಲಿ ಒಂದು ಸೌಂಡ್ ಇತ್ತು, ನಾವು ಮಾತಾಡಿಕೊಂಡು ಮಾಡೋ ಥರನೂ ಇರಲಿಲ್ಲ. ನಮ್ಮ ಹತ್ರ ಮೈಕೂ ಇರಲಿಲ್ಲ first of all. So sound ಕೇಳಿಸಲ್ಲ ಅಂತ ನಾವು ಮಾಡಲಿಲ್ಲ ಹಾಗೆ. ಮತ್ತು ನನಗೆ ಅದಕ್ಕಿಂತ ಹೆಚ್ಚಾಗಿ ಆ ಮೂಮೆಂಟ್ಸ್ನ, ಆ ಸೆಲೆಬ್ರೇಷನ್ನ ಕ್ಯಾಪ್ಚರ್ ಮಾಡಬೇಕು, ಶೇರ್ ಮಾಡ್ಕೊಬೇಕು ಅನ್ನೋದೇ ಇದ್ದಿದ್ದು. ಆದ್ದರಿಂದ ಈ ವಿಡಿಯೋದಲ್ಲಿ ಹೆಚ್ಚಾಗಿ ನಾನು ಕಾಣಿಸ್ಕೊಳ್ಳಲ್ಲ, ಸ್ಟಾರ್ಟಿಂಗ್ ಅಥವಾ ಎಂಡಿಂಗಲ್ಲೇ ಕಾಣಿಸ್ಕೊಳ್ಳೋದು ಅಂತ ಅಂದ್ಕೊತೀನಿ. ಬಟ್ ಸೆಲೆಬ್ರೇಷನ್ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ, ಅದು ನನಗೆ ತುಂಬ ಖುಷಿ ಕೊಡ್ತು. ಸೊ ಅದಕ್ಕೆ ನಾನು ಈ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ತುಂಬ ಸೌಂಡ್ ಇತ್ತು, ನಾನು ಸೌಂಡ್ ಕಮ್ಮಿ ಮಾಡಿನೇ ಹಾಕಿದ್ದೀನಿ. ಹೀಗೆ ಎಲ್ಲ ದೇವ್ರುಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ನಂತರ ಪೂಜೆ ಮುಗಿಸ್ತಾರೆ. ಆಮೇಲೆ ನೆಕ್ಸ್ಟ್ ಡೇ ಅನ್ನದಾನ ಇರುತ್ತೆ. ತುಂಬ ಅಂದರೆ ತುಂಬ ಕಡೆಯಿಂದ ಇಲ್ಲಿಗೆ ಬರ್ತಾರೆ ಊಟಕ್ಕೆ. ತುಂಬ ಜನಕ್ಕೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲದವರೆಗೂ ಇಲ್ಲಿ ಅನ್ನದಾನ ನಡೀತಿರುತ್ತೆ. ಇದೇ ದೇವಸ್ಥಾನ ಫ್ರಂಟಿಂದ ಆಗಲೇ ತೋರ್ಸೋಕ್ಕಾಗಲಿಲ್ಲ, ಆದ್ದರಿಂದ ಆಮೇಲೆ ನೈಟ್ ಕ್ಯಾಪ್ಚರ್ ಮಾಡಿದೆ. ಸೊ ಎಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೋತಿದ್ದಾರೆ, ಎಲ್ಲ ತರಕಾರಿನ ನೆಕ್ಸ್ಟ್ ಡೇ ಅನ್ನದಾನಕ್ಕೆ. ಇಲ್ಲಿಂದ ನಮ್ಮ ಮಿಡ್ ನೈಟ್ ಜರ್ನಿ ಸ್ಟಾರ್ಟ್ ಅಂತ ಹೇಳ್ಬೋದು. ಜಾಗರಣೆ ನಾವು ಹೇಗೆ ಮಾಡ್ತೀವಿ ಅಂದರೆ, ಪ್ರತಿ ವರ್ಷ ಇಡೀ ರಾತ್ರಿ ನಮ್ಮ ಮನೆ ಹತ್ರ ಡಿಸ್ಟೆನ್ಸಲ್ಲೇ ಇರೋ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತೀವಿ. ಅದು ಹೋಗಿ ನಾವು ಒಂದೊಂದು ಒಂದೊಂದೇ ಒಂದೊಂದೇ ದೇವಸ್ಥಾನ ಹೋಗ್ತಾ ಹೋಗ್ತಾ ಬೆಳಗಿನ ಜಾವ ಬೆಳಕು ಹರಿಯೋದು ಗೊತ್ತೇ ಆಗಲ್ಲ ಆ್ಯಕ್ಚುಲಿ. ಮಾತಾಡ್ತಾ ಅಲ್ಲಲ್ಲಿ ರೆಸ್ಟ್ ತೊಗೊಂಡು ಹೀಗೆ ತುಂಬ ಎಂಜಾಯ್ ಮಾಡಿಕೊಂಡೇ ಹೋಗ್ತೀವಿ. ನಾವು ಮಿಸ್ ಮಾಡಿದ್ರು ನಮ್ಮಮ್ಮ ಅವ್ರ ಫ್ರೆಂಡ್ಸ್ ಎಲ್ಲ ಅಂತೂ ಶಿವರಾತ್ರಿ ಹಬ್ಬಕ್ಕೆ ಪ್ರತಿ ದೇವಸ್ಥಾನಕ್ಕೆ ಹೋಗೋದನ್ನ ಮಿಸ್ ಮಾಡಲ್ಲ. ನೋಡ್ತಿರೋ ಹಾಗೆ ಗವಿಗಂಗಾಧರ ದೇವಸ್ಥಾನ ಮತ್ತು ಬಂಡಿ ಮಹಾಂಕಾಳಮ್ಮ ನಮ್ಮ ಫೈನಲ್ ಡೆಸ್ಟಿನೇಷನ್ ಆಗಿರುತ್ತೆ. ಆ ಎರಡು ದೇವಸ್ಥಾನನ ಮುಗಿಸಿ ಕೊನೆಗೆ ಮನೆಗೆ ಹೋಗೋದು. ಜನ ಯೂಶ್ವಲಿ ನಾನು ಹೇಳಬೇಕು ಅಂದರೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಹೋಗಬೇಕಾದ್ರೆ ತುಂಬ ಜನ ಇರೋರು, ಸೇಫ್ ಅಂತ ಕೂಡ ಅನಿಸೋದು ಮತ್ತು ಏನೂ ಅನ್ನಿಸ್ತಿರ್ಲಿಲ್ಲ. ಜರ್ನಿ ಎಲ್ಲ ತುಂಬ ಚೆನ್ನಾಗಿರೋದು. ಬಟ್ ಇವಾಗ ಬರ್ತಾ ಬರ್ತಾ ಜನ ದೇವಸ್ಥಾನಕ್ಕೆ ಹೋಗೋ ಹೋಗೋದು ಇದೆಲ್ಲ ರಾತ್ರಿ ಹೊತ್ತು ಹೋಗೋದು ಎಲ್ಲ ಕಡಿಮೆ ಆಗಿದೆ. ಸ್ವಲ್ಪ ಕಷ್ಟನೇ ಅನಿಸುತ್ತೆ ಈಗ.
ಬಟ್ ಜರ್ನಿ ಸೂಪರ್ಬಾಗಿರುತ್ತೆ. ಇದು ಬಂಡಿ ಮಹಾಂಕಾಳಿ ದೇವಸ್ಥಾನ. ಇದು ತುಂಬ ಫೇಮಸ್ ದೇವಸ್ಥಾನ, ತುಂಬ ಜನಕ್ಕೆ ಗೊತ್ತಿರುತ್ತೆ. ಬಟ್ ನಾನೇನಪ್ಪ ಹೇಳೋದು ಅಂದರೆ, ಈ ಥರ ರಾತ್ರಿ ಹೊತ್ತು ಪ್ರತಿಯೊಂದು ದೇವಸ್ಥಾನಕ್ಕೂ ಹೋಗ್ತೀರಾ ಅಂದರೆ ತುಂಬ ಜನ ಹೋಗಿ, ಆವಾಗ ಸೇಫಾಗಿರುತ್ತೆ, ಜರ್ನಿ ಕೂಡ ತುಂಬ ಎಂಜಾಯ್ ಆಗಿರುತ್ತೆ.
ಇವಾಗ ನಾವು ಬಂಡಿ ಮಹಾಂಕಾಳಿ ದೇವಸ್ಥಾನದಲ್ಲಿದ್ದೀವಿ. ಟೈಮ್ ಆಲ್ಮೋಸ್ಟ್ ಸಿಕ್ಸ್ ಫೈವ್ ಆಗಿದೆ. ಮನೆಗೆ ಹೋಗಿ ಮನ್ಕೊಳ್ಳೋದು. ಇವಾಗ ಮಾರ್ನಿಂಗ್ ಸಿಕ್ಸ್ ಟೆನ್ ಆಗಿದೆ. ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಹೊರಟಿದ್ದೀವಿ ಮನೆಗೆ. ಸುಮಾರು ರಾತ್ರಿ ಎರಡೂವರೆಗೆ ನಾವು ದೇವಸ್ಥಾನಗಳಿಗೆ ಹೋಗೋಕ್ಕೆ ಶುರು ಮಾಡಿ ಈಗ ಆರು ಹತ್ತು ಬಂಡಿ ಕಾ ಮಹಾಂಕಾಳಿ ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ನಮ್ಮ ಶಿವರಾತ್ರಿ ಹೀಗಿತ್ತು. Hope you all enjoyed. ಈ ಮೂಲಕ ಶಿವನಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಆ ಶಿವ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನೂ ನೆರವೇರಿಸಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.